ಗ್ರೀನ್ ಲೈನ್ ಟ್ರಾವೆಲ್ಸ್ ಮಾಲೀಕರು, ಕರ್ನಾಟಕ ಸ್ಟೇಟ್ ಬಸ್ ಅಸೋಸಿಯೇಷನ್ ಆಫ್ ಕರ್ನಾಟಕದ ಪ್ರೆಸಿಡೆಂಟ್. ನಮ್ಗೆ ಇಲ್ಲಿ ಮುಖ್ಯ ಉದ್ದೇಶ ಬಂದಿರೋದು ತೆರಿಗೆ ಕಮ್ಮಿ ಮಾಡೋಕ್ಕೆ. ಕರ್ನಾಟಕ ರಾಜ್ಯದಲ್ಲಿ ಏನು ತೆರಿಗೆ ಜಾಸ್ತಿ ಇದೆ, ತೆರಿಗೆ ಕಮ್ಮಿ ಮಾಡೋಕ್ಕೆ ನಾವು ಆರ್ ಟಿ ಒದವ್ರನ್ನ ಕೇಳಲಿ, ಮಿನಿಸ್ಟರ್ನ ಕೇಳಿ ಅಂತಾರೆ. ಮಿನಿಸ್ಟರ್ನ ಕೇಳಿದ್ರೆ ನನಗೂ ಇದಕ್ಕೂ ಸಂಬಂಧ ಇಲ್ಲ, ನೀವು ಸಿ ಎಮ್ನ ಕೇಳಿ ಅಂತಾರೆ. ಸಿ ಎಂ ಗಮನಕ್ಕೆ ನಾವು ತರಕ್ಕಾಗ್ತಿಲ್ಲ. ನಿಮ್ಮಗಳ ಮುಖಾಂತರ ಒಂದು ಸಹಾಯ ಕೇಳ್ಕೊಂಡ್ ಬಂದಿದ್ದೀವಿ. ದಯವಿಟ್ಟು ನಮಗೆ ಏನು ತೆರಿಗೆ ಇದೆ ಅದನ್ನ ಕಮ್ಮಿ ಮಾಡಿದ್ರೆ ನಾವು ಕರ್ನಾಟಕ ರಾಜ್ಯಕ್ಕೆ, ನೀವು ಈಗ ಹೊರ ರಾಜ್ಯದಲ್ಲಿ ಏನು ಗಾಡಿಗಳು ರಿಜಿಸ್ಟರ್ ಮಾಡಿದ್ದೀವಿ, ನಾವು ಎ ಆರ್ ಅರುಣಾಚಲ್ ಪ್ರದೇಶ್, ಗೋವಾ ಇಂದ ಕಡೆ ಎಲ್ಲ ರಿಜಿಸ್ಟರ್ ಮಾಡಿದ್ದೀವಿ. ಅದನ್ನೆಲ್ಲ ತಂದು ನಾವು ಕರ್ನಾಟಕ ರಾಜ್ಯದಲ್ಲಿ ರಿಜಿಸ್ಟರ್ ಮಾಡೋಕ್ಕೆ ನಾವು ಆಲ್ರೆಡಿ ಅಫಿಡವಿಟ್ ಕೊಟ್ಟಿದ್ದೀವಿ. ಆರ್ ಟಿ ಒ ಆಫೀಸರ್ಗೆ ಅಫಿಡವಿಟ್ ಕೊಟ್ಟಿದ್ದೀವಿ. ಕಮಿಷನರ್ ಆಫೀಸಲ್ಲಿ ನಾವು ನಾನೂರೈವತ್ತರಿಂದ ಐನೂರು ಗಾಡಿ ತಗೊಂಬಂದು, ಯಾಕಂದರೆ ಹೊರ ರಾಜ್ಯದಲ್ಲಿ ಈಗ ನಾವು ಆಲ್ರೆಡಿ ನಾ ಒಂದು ಏಳ್ನೂರಿಂದ ಎಂಟುನೂರು ಬಸ್ನ ರಿಜಿಸ್ಟರ್ ಮಾಡಿದ್ದೀವಿ. ಯಾಕಂದರೆ ನಮ್ಗೆ ಆಲ್ ಇಂಡಿಯಾ ಪರ್ಮಿಟ್ ಕರ್ನಾಟಕದಲ್ಲಿ ಕೊಡ್ತಾ ಇತ್ತಿಲ್ಲ, ಅದಕ್ಕೋಸ್ಕರ ಹೊರ ರಾಜ್ಯದಲ್ಲಿ ಮಾಡಿದ್ದು. ಇವಾಗ ಕರ್ನಾಟಕ ರಾಜ್ಯದಲ್ಲಿ ಕೊಡೋಕೆ ಶುರು ಮಾಡಿದ್ದಾರೆ. ನಾವು ತಗೊಂಬರಕ್ಕೂ ರೆಡಿ ಇದ್ದೀವಿ. ಯಾಕಂದ್ರೆ ಇದೊಂದು ಪರ್ಮಿಟ್ ಇತ್ತು, ಎ I T P ಅಂತ, ಆಲ್ ಇಂಡಿಯಾ ಟೂರಿಸ್ಟ್ ಬಸ್ ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಸೆಂಟ್ರಲ್ ಗೌರ್ಮೆಂಟಲ್ಲಿ ತೊಂಬತ್ತು ಸಾವಿರ ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ರೆ ಇಡೀ ಭಾರತ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಹೋಗ್ಬೋದು ಅನ್ನೋ ಒಂದು ಇದಿತ್ತು. ಅದನ್ನು ಉಪಯೋಗಿಸ್ತಾ ಇದೆ ಇವತ್ತವರೆಗೂ. ಅವ ಇವಾಗ ಕರ್ನಾಟಕ ರಾಜ್ಯದಲ್ಲಿ ಏನಾಗಿದೆ ಅಂದರೆ ಗಾಡಿಗಳನ್ನ ಸೀಸ್ ಮಾಡೋಕೆ ಶುರು ಮಾಡಿದ್ರು. ಗಾಡಿ ಇಲ್ಲ, ನೀವು ಕರ್ನಾಟಕ ರಾಜ್ಯಕ್ಕೆ ತೆರಿಗೆ ಕಟ್ಟಬೇಕು, ನಮ್ಗೆ ಅದು ಪರ್ಮಿಟ್ ನಾವು ತಗೊಳ್ಳಲ್ಲ, ನಿಮಗೆ ಇಂಡಿವಿಜುವಲ್ ಕಸ್ಟಮರ್ನ ನೀವು ಹಾಕ್ತಾ ಇದ್ದೀರಾ, ಕಟ್ಟಬೇಕು ಅಂತ. ಅವಾಗ ಗಾಡಿಗಳನ್ನ ಸೀಸ್ ಮಾಡಿದಾಗ ನಾವು ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು, ಸರ್ ದಯವಿಟ್ಟು ಗಾಡಿಗಳನ್ನ ಸೀಸ್ ಮಾಡಬೇಡಿ ಅಂದಾಗ, ಇಲ್ಲ ನಮಗೆ ಕಾಲಾವಕಾಶ ಕೊಡಿ, ನಾವು ಕರ್ನಾಟಕ ರಾಜ್ಯಕ್ಕೆ ತಗೊಂಬಂದು ನಾವು ರಿಜಿಸ್ಟರ್ ಮಾಡ್ತೀವಿ ಅಂದಾಗ, ಇಲ್ಲ ನೀವು ಮಿನಿಸ್ಟರ್ನ ಹೋಗಿ ನೋಡಿ, ನಮಗೂ ಇದಕ್ಕೂ ಇದಿಲ್ಲ, ಮಿನಿಸ್ಟರ್ ಕೊಟ್ಟರೆ ಕೊಡ್ತೀವಿ, ನಾವು ಗಾಡಿಗಳನ್ನ ಸೀಸ್ ಮಾಡ್ತೀವಿ ಅಂದ್ರು. ನಾವು ಮಿನಿಸ್ಟರ್ ಅಪಾಯಿಂಟ್ಮೆಂಟ್ ತಗೊಂಡು ಮಿನಿಸ್ಟರ್ ಹತ್ರ ಹೋದ್ರೆ ಅವ್ರು ಒಂದೇ ಮಾತು ಹೇಳಿದ್ರು, A R N L register ಮಾಡಿದ್ರೆ ನೀವು ನಮ್ಮ ರಾಜ್ಯದವರೇ ಅಲ್ಲ ನೀವು ಅಂತ ಹೇಳ್ಬಿಟ್ಟು. ಇಲ್ಲ ಸರ್, ನಮ್ಮಿಂದ ತಪ್ಪಾಗಿದೆ, ಅವಾಗ ನೀವು ಕೊಡ್ತಾ ಇತ್ತಿಲ್ಲ ಆಲ್ ಇಂಡಿಯಾ ಪರ್ಮಿಟ್ ಆ ಟೈಮಲ್ಲಿ, ಇವಾಗ ಕೊಡ್ತಾ ಇದ್ದೀರಾ, ನಾವು ಬರ್ತೀವಿ, ನಮಗೆ ಕಾಲಾವಕಾಶ ಕೊಡಿ ಅಂತ ಕೇಳಿದ್ವಿ. ಸರ್ ಎಷ್ಟು ದಿವಸ ಬೇಕು ಕಾಲಾವಕಾಶ ಅಂದರೆ, ನಾವೊಂದು ಸಿಕ್ಸ್ ಮಂತ್ಸ್ ಕೇಳಿದ್ರೆ, ಇಲ್ಲ ನಾನು ಮೂರು ತಿಂಗಳು ಕಾಲಾವಕಾಶ ಕೊಡ್ತೀನಿ, ನೀವು ಮೂರು ತಿಂಗಳು ಒಳಗೆ ನೀವು ಕರ್ನಾಟಕ ರಾಜ್ಯಕ್ಕೆ ಬಂದು ಗಾಡಿ ರಿಜಿಸ್ಟರ್ ಮಾಡಿ, ನಮಗೆ ತೆರಿಗೆ ಸಿಗ್ತಿಲ್ಲ, ನಮಗೆ ನಮಗೂ ಇಲ್ಲಿ ತೆರಿಗೆ ಬೇಕು ಕರ್ನಾಟಕದಲ್ಲಿ ಅಂದಾಗ, ಇದನ್ನು ನಾವು ಸ್ಟೆಪ್ ತಗೊಂಡು ನಾವೆಲ್ಲ ಅಫಿಡವಿಟ್ ಕೊಟ್ಟಿದ್ದೀವಿ. ಈ ಥರ ಒಂದು ನಾನೂರ ಐವತ್ತರಿಂದ ಐನೂರು ಗಾಡಿಗಳನ್ನ ತೊಗೊಂಡು ಬರ್ತೀವಿ ಸರ್, ಈ ಥರ ದಯವಿಟ್ಟು ನಮಗೆ ಕಾಲಾವಕಾಶಗಳನ್ನ ಕೊಟ್ಟಿದ್ದಾರೆ. ಈಗ ನಾವು ನಾನೂರು ಗಾಡಿ ಬೆಂಗಳೂರು ತಗೊಂಬಂದ್ರೆ ಕರ್ನಾಟಕ ರಾಜ್ಯಕ್ಕೆ ಇಪ್ಪತ್ತೇಳು ಕೋಟಿ ರೂಪಾಯಿ ವರ್ಷಕ್ಕೆ ವರಮಾನ ಬರುತ್ತೆ. ಅದೇ ಇವರು ಟ್ಯಾಕ್ಸ್ ಕಮ್ಮಿ ಮಾಡಿ, ಈಗ ನಾಲ್ಕೂವರೆ ಸಾವಿರ ರೂಪಾಯಿ ಏನು ಸೆಸ್ ಸಮೇತ ಟ್ಯಾಕ್ಸ್ ಕಟ್ತಾ ಇದೀವಿ ನಾವು, ಜಾಸ್ತಿ ಕೇಳ ಅದನ್ನ ಮೂರುವರೆ ಸಾವಿರ ರೂಪಾಯಿ ಮಾಡ್ಕೊಂಡ್ರೆ, contract carriage all India permit ಒಂದೇ ಟ್ಯಾಕ್ಸ್ ಮಾಡಿದ್ರೆ ಇನ್ನು ಸಾವಿರ ಗಾಡಿಗಳು ಬರುತ್ತೆ. ಯಾಕಂದ್ರೆ ಹೊರ ರಾಜ್ಯದವರು ಬರಕ್ಕೆ ರೆಡಿ ಇದ್ದಾರೆ ನಮ್ಮ ಹತ್ರಕ್ಕೆ, ಅವರು ಅಫಿಡವಿಟ್ ಕೊಡೋಕೆ ರೆಡಿ ಇದ್ದಾರೆ. ಈ ಸಾವಿರ ಗಾಡಿ ಬಂದಾಗ ಕರ್ನಾಟಕ ರಾಜ್ಯಕ್ಕೆ ನಲವತ್ತೇಳು ಕೋಟಿ ರೂಪಾಯಿ ಬರುತ್ತೆ ವರ್ಷಕ್ಕೆ. ಇದು ನಾವು ಅದಕ್ಕೆ ನಿಮ್ಗಳ ಮುಖಾಂತರ ಒಂದು ಮನವಿ ಮಾಡಕ್ ಬಂದಿದ್ದೀವಿ. ದಯವಿಟ್ಟು ಸಹಾಯ ಮಾಡಿ, ಮುಖ್ಯಮಂತ್ರಿ ಗಮನಕ್ಕೆ ತಂದು, ನಮ್ಮ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದ್ರೆ ನಮಗೂ ಒಂದು ಸಹಾಯ ಆಗುತ್ತೆ. ಲಕ್ಷಾಂತರ ಕುಟುಂಬಗಳು ಬದುಕಿಸ್ತಾ ಬದುಕುತ್ತೆ ಸರ್. ದಯವಿಟ್ಟು ನಿಮ್ಗಳ ಮುಖಾಂತರ ಬದುಕಿಸಿ ಬದುಕಕ್ಕೆ ಒಂದು ದಾರಿ ಮಾಡಿಕೊಡಿ ಅಂತ ನಿಮ್ಮ ಹತ್ರ ನಾವು ಒಂದು ಸಹಾಯ ಕೇಳ್ಕೊಂಡು ಬಂದಿದ್ದೀವಿ ಸರ್.